ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ದಿವ್ಯಜ್ಯೋತಿಗೆ ಸ್ವಾಗತ. ನಿಮ್ಮೆಲ್ಲರಿಗೂ ಸುದರ್ಶನ್ ಭಟ್ ಮಾಡ್ತಂತ ನಮಸ್ಕಾರಗಳು. ಇವತ್ತಿನ ವಿಷಯದಲ್ಲಿ ಜ್ವರ ಬಂದಾಗ, ತುಂಬ ಜ್ವರ ಬಂದಿದೆ, ಹೇಗೆ ಪರಿಹಾರವನ್ನು ಮಾಡ್ಕೊಳ್ಬೋದು, ಜ್ವರ ಕಡಿಮೆ ಮಾಡ್ಕೊಳ್ಬೋದು ಅನ್ನುವಂಥ ವಿಷಯವನ್ನು ಒಂದು ಸಣ್ಣ ಪ್ರಯೋಗ ಶ್ರದ್ಧಾ ಭಕ್ತಿಯಿಂದ ಮಾಡ್ಕೊಳ್ಳಿ, ಒಳ್ಳೆಯದಾಗತ್ತೆ ಅನ್ನುವಂತ ಹೇಳ್ತಾ, ಏನಪ್ಪ ಪ್ರಯೋಗ ಅನ್ನುವಂಥ ನೋಡೋದಾದ್ರೆ, ವಸಂತೆ ಸಾನಂದೆ ಕುಸುಮಿತ ಲತಾಭಿಃ ಪರಿವೃತೆ ಸುರನ್ನನ ನಪದ್ಮೆ ಸರಸಿ ಕಲಹಂ ಸಾಲಿ ಸುಭಗೆ ಸಖಿಭಿಃ ಕೇಲಂತಿ ಮಲಯ ಪವನಾಂದೋಲಿತ ಜಲೆ ಸ್ಮರದ್ಯಸ್ಯಾಂತಸ್ಯ ಜ್ವರಜನಿಪೀಡಿತ ಪಸರತಿ. ಈ ಒಂದು ಮಂತ್ರವನ್ನು ಇಪ್ಪತ್ತು ಭಸ್ಮವನ್ನು ಕೈಯಲ್ಲಿ ಹಿಡ್ಕೊಂಡು ಇಪ್ಪತ್ತೊಂದು ಬಾರಿ ಅಥವಾ ಹದಿನಾರು ಬಾರಿ ಒಂದು ಈ ಭಸ್ಮವನ್ನು ಅಥವಾ ಕುಂಕುಮವನ್ನು ಹಿಡ್ಕೊಂಡು ಈ ಮಂತ್ರವನ್ನು ಹೇಳಿ ಜ್ವರ ಬಂದಂಥವರಿಗೆ ನೀವು ಹಚ್ಚಿದ್ರೆ, ಶ್ರದ್ಧಾ ಭಕ್ತಿಯಿಂದ ನೀವು ಈ ಕೆಲಸವನ್ನು ಮಾಡಿ ಹಚ್ಚಿದ್ರೆ ಎಂತಹ ಜ್ವರ ಬಂದರೂ ಕೂಡ ಅಲ್ಲಿ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.